Hi guys, welcome back to our new vlog.
ನಾವ್ ಎಲ್ಲಿದೀವಿ ಗೊತ್ತಾ?
ಎಲ್ಲಿದೀವಿ ಅಂದ್ರೆ ನಾವು ಮಹದೇಶ್ವರ ಬೆಟ್ಟ ತಾಳ್ ಬೆಟ್ಟದ ಹತ್ರ ಇದೀವಿ. ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಿತ್ತು, ನಮ್ಮ ಅಣ್ಣನ ಮಗನಿಗೆ ಮುಡಿ ಕೊಡ್ಬೇಕಿತ್ತು, ಅದಕ್ಕೋಸ್ಕರ ಹೊರಟಿದ್ವಿ. ನಮ್ಗೆ ಗೊತ್ತಿಲ್ಲ ಇಲ್ಲಿ ಶಿವರಾತ್ರಿಗೆ ಪ್ರಯುಕ್ತ ಇಷ್ಟೊಂದ್ ಜನ ಸೇರ್ತಿದ್ದಾರೆ. ತುಂಬಾ ಪಾದಯಾತ್ರೆ ಮಾಡ್ಕೊಂಡು ಜನ ಬರ್ತಿದ್ದಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ,
ಸಿಕ್ಕಾಪಟ್ಟೆ ಕ್ರೌಡು. ಕಾರಲ್ಲೇ 4 ಅವರಿಂದ ಮೈಸೂರಿಂದ ಒಂದ್ 4 ಅವರ್ಸ್, ನಾವ್ 2:30 ಹತ್ತಿದ್ದು, 5:30ಗೆ ರೀಚ್ ಆಗಿದ್ವಿ ಇಲ್ಲಿ.
ಸಾಕಾಯ್ತು, ಇಸ್ಕೊಬರೋಣ.
ಇಷ್ಟೊಂದು ಟ್ರಾವೆಲ್ ಮಾಡಿ ಇನ್ನೂ ಮೇಲ್ಗಡೆ ರೀಚ್ ಆಗಿಲ್ಲ. ಇವಾಗ ತಾಳ್ಬೆಟ್ಟ. ಎಲ್ಲೆಲ್ಲೂ ಜನ, ಇಲ್ಲೆಲ್ಲ ಜನ ಇವತ್ ಮಲ್ಕೊಂಡು.
ಉದ್ದಕ್ಕೂ ಜನ ನಡ್ಕೊಂಡ್ ನಡ್ಕೊಂಡ್ ಬರ್ತಾ ಇದಾರೆ. ಒಂದು 30 ಮಿನಿಟ್ಸ್ ಅಲ್ಲಿ ರೀಚ್ ಆಗೋದು ನಾವು 1.5 ಅವರ್ ತಗೊಂಡಿದೆ ಅವರೆಲ್ಲ ನಡ್ಕೊಂಡ್ ಬರ್ತಿರೋದಕ್ಕೆ.
ಇದು ತಾಳ್ಬೆಟ್ಟ. ಇನ್ನು ನಾವು ಈ ಬೆಟ್ಟ ಹತ್ತಿಸ್ಬೇಕು ಮೇಲೆ ಹೋಗಕ್ಕೆ. ಜನ ಇಲ್ಲೆಲ್ಲ ನೋಡಿ ತಾರ್ಪಲ್ ಮಾಡ್ತಾ ಇದಾರೆ, ಮಲ್ಕೊಳಕ್ಕೆ.
ಏನು ತಂದಿಲ್ಲ, ಏನ್ ತೊಳಕ್ಕೆ?
ತಾರ್ಪಲ್ಗೆ ತಾರ್ಪಲ್ ಬೇಕು ಅಂತ ಅದನ್ನ ಹಾಸ್ಕೊಂಡ್ ಮಲ್ಕೊಳ್ಳೋದು ನೋಡಿ. ಎಲ್ಲ ಇಲ್ಲೇ ನೋಡಮ್ಮ, ಇಲ್ಲಿ ಎಲ್ಲ ಇಲ್ಲೇ ಮಲ್ಕೊಳಕ್ಕೆ ಜಾಗ ಹಿಡ್ಕೊಬಿಟ್ಟಿದ್ದಾರೆ. ಅಯ್ಯೋ, ಇಷ್ಟು ಕ್ರೌಡ್ ಇರ್ಬೇಕಾದ್ರೆ ನಾವು ಬಂದ್ವಿ, ನಮ್ಗೆ ಗೊತ್ತಿಲ್ಲ ಇಷ್ಟು ಕ್ರೌಡ್ ಅಂತ. ನಮ್ಗೊಂಚೂರು ಹಿಂಟು ಇರ್ಲಿಲ್ಲ ಇಷ್ಟೊಂದ್ ಜನ ಇರ್ತಾರೆ ಈ ಟೈಮಲ್ಲಿ ಅಂತ.
ನಾನು ಹೋಗ್ತಾ
ಇವರೆಲ್ಲ ನಡ್ಕೊಂಡು ಕೊಳ್ಳೇಗಾಲದಿಂದ ಶುರು ಮಾಡಿರ್ತಾರೆ ಅನ್ಸುತ್ತೆ ನಾ ಪಾದಯಾತ್ರೆನ. ನಡ್ಕೊಂಡು ಮೇಲ್ ಬೆಟ್ಟ ರೀಚ್ ಆಗೋದು ಶಿವರಾತ್ರಿ ಟೈಮ್ಗೆ.
ಕೊಳ್ಳೆಗಾಲ ಅಂತಾನೆ ಅಲ್ಲ, ಎಲ್ಲೆಲ್ಲಿಂದನೂ ಬಂದಿದ್ದಾರೆ. ಬರೀ ಕಾಲಲ್ಲೆಲ್ಲ ನಡ್ಕೊಂಡ್ ಬರ್ತಾ ಇದಾರೆ.
ಕೆಲವೆಲ್ಲ ಬರ್ಕ ಹರ್ಸ್ಕೊಂಡಿರ್ತಾರೆ, ಬರ್ಕಾಲ ನಡ್ಕೊ ಬರ್ತೀವಿ ಅಂತ. ಸೊ ಇವತ್ತು ಇಲ್ಲಿ ತಾಳಿ ಬೆಟ್ಟ ರೀಚ್ ಆಗಿ ಅವರು ಇಲ್ಲಿ ಹಾಲ್ಟ್ ಆಗಿ ನಾಳೆ ಬೆಟ್ಟ ಹತ್ತುತ್ತಾರೆ. ಸೊ ಅವರು ನಾಳಿದ್ದು ಶಿವರಾತ್ರಿ ಟೈಮ್ಗೆ ದೊಡ್ಡ ಜಾತ್ರೆ ನಡೆಯುತ್ತೆ ಮಹದೇಶ್ವರ ಬೆಟ್ಟದಲ್ಲಿ, ಅದನ್ನ ನೋಡಕ್ಕೆ ರೀಚ್ ಆಗ್ತಾರೆ ಕರೆಕ್ಟ್ ಟೈಮ್ಗೆ. ಸೊ ಇವಾಗ ನಾವು ತಾಳ ಬೆಟ್ಟದಲ್ಲಿ ಒಂದ್ ಸಣ್ಣ ಪೂಜೆ ಮಾಡ್ಬಿಟ್ಟು ಬೆಟ್ಟ ಹತ್ತುತ್ತೀವಿ. ಇದು ಯೂಶಲಿ ಪದ್ಧತಿ, ಬೆಟ್ಟ ಹತ್ತಕ್ ಮುಂಚೆ ತಾಳ ಬೆಟ್ಟದಲ್ಲಿ ದೇವ್ರ ಕೈ ಮುಗಿದು ಹತ್ಸೋದು. Because ಬೆಟ್ಟ ತುಂಬಾ ಕೌಸ್ ಇದೆ, ಸೇಫ್ ಆಗಿ ಹೋಗಿ ತಲುಪಬೇಕು ಅಂತ ದೇವ್ರನ್ನ ನೆನ್ಸ್ಕೊಂಡು ಇಲ್ಲಿಂದಾನೇ ಶುರು ಮಾಡೋದು. ಓಂ ಹರ ಹರ ಮಹಾದೇವ. ನನ್ ಕಾರ್ ಮೇಲೆ ಹಂಗೆ ಬರ್ಸಿರೋದು ಹರ ಹರ ಮಹಾದೇವ ಅಂತ. ನೋಡಿ ಹಂಗೆ
ಹಿಂಗ
ದೊಡ್ಡದಾಗಿ ಕರ್ಪೂರ ಹಚ್ಚಿದ್ದಾರೆ. ಕೈ ಮುಕ್ಕೊಂಡು ಹೋಗ್ಬೇಕು.
ಚಪ್ಪಲ್ ಅಲ್ಲೇ ಇದೆ.
ಚಪ್ಪಲ್ ಹಾಕೊಂಬ.
ನಾನ್ ಈ ತರ ಯಾವತ್ತೂ ಬಂದಿಲ್ಲ ದೇವಸ್ಥಾನಕ್ಕೆ. ಇದೇ ಫಸ್ಟ್ ಟೈಮ್ ಹಿಂಗ್ ಬರ್ತಾ ಇರೋದು ಇಷ್ಟು ರಶ್ ಅಲ್ಲಿ.
ಸೊ ಬೆಟ್ಟದಲ್ಲಿ ನಮ್ ದಿನ ಹೆಂಗಿರುತ್ತೆ, ಮೇಲೆ ಎಷ್ಟೆಷ್ಟಿದೆ ಏನು ಗೊತ್ತಿಲ್ಲ.
So welcome back to Saga Stories. ಇದು ಮಾದೇಶ್ವರ ಬೆಟ್ಟ ವ್ಲಾಗ್.
ಹಿಂಗೆ ಉದ್ದಕ್ಕೂ ಪಾದಯಾತ್ರೆ ಮಾಡ್ತಾನೆ ಇದಾರೆ ಇಲ್ಲಿ. ಅಂಡ್ ಪಾದಯಾತ್ರೆ ಮಾಡೋರಿಗೆ ಉದ್ದಕ್ಕೂ ನೀರು, ಕಲ್ಲಂಗಡಿ ಇದೆಲ್ಲ ಸೇವಾರ್ಥ. ಕೆಲವರು ಹರ್ಸ್ಕೊಂಡಿರ್ತಾರೆ ಕೊಡ್ತೀನಿ ಅಂತ.
ಊಟ ಮುದ್ದೆ ಸಾರು ಎಲ್ಲ ಕೊಡ್ತಾರೆ, ಮುದ್ದೆ ಉಪ್ಸಾರು
ಕಲ್ಲಂಗಡಿ ಹಣ್ಣು ಎಷ್ಟೊಂದ್ ಕಡೆ ನಮಗೂ ಆಫರ್ ಮಾಡಿದ್ರು. ಇಲ್ಲಿ ನೋಡಿ ಜನ ನೋಡಿ, ಇಲ್ಲೆಲ್ಲ ಜಾಗ ಹಿಡ್ಕೊಂಡು ಕೂತ್ಕೊಟ್ಟಾರೆ ನೈಟ್.
ಇದೆಲ್ಲ ಇವತ್ತು ನೈಟ್ ಹಾಲ್ಟ್ ಆಗಕ್ಕೆ, ನೈಟ್ ಮಲ್ಕೊಳಕ್ಕೆ.
ಹಾಲ್ಟ್ ಆಗಿ ಜಾಗ ಹಿಡ್ಕೊಂಡ್ಬಿಟ್ಟಿದ್ದಾರೆ.
ಸಿಕ್ಕಾಪಟ್ಟೆ ಜನ ಇದ್ದಾರೆ, ನಾವ್ ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ.
ಎಕ್ಸ್ಪೆಕ್ಟ್ ಮಾಡಿದ್ರೆ ಬರ್ತಾನೆ ಇರ್ಲಿಲ್ಲ.
<laughs> ನಮ್ಮ ಮಮ್ಮಿ
ಪಾಪ ಈ ಮಕ್ಳಿಗಂತೂ ಕೂಡಾಕ್ದಂಗ ಆಗ್ಬಿಟ್ಟೈತೆ ಅವಾಗಿಂದ.
ಇವನ್ಗೆ ಮುಡಿ ಕೊಡ್ಬೇಕು ಅಂತ ಇದೆಲ್ಲ ಬಂದಿರೋದು. ಲೋಕಾರ್ತ್, ಲೋಕಿ, ಮುಡಿ ಕೊಡ್ಬೇಕಾ ಮಗನೇ ನಿನ್ಗೆ?
ಇಲ್ಲೆಲ್ಲ ಗಾಡಿಗಳೇ ಗಾಡಿಗಳು ನೋಡಿ ಏನ ಹನಿ ನಿಂತವ.
ನೀನ್ ಗೊತ್ತ ಹೇಳ್ಬೇಕು ತಾನೆ ಹಿಂಗಿರುತ್ತೆ ಅಂತ.
ನನಗ್ ಗೊತ್ತೇ ಇಲ್ಲ ಬಿಡಪ್ಪ. ಧನುವಂತು ಎಲ್ರು ಬಕ್ರ
ನನ್ನಿಂದ ಜಾತ್ರೆ ನೋಡ್ಕೊಳ್ಳಿ. ಆಮೇಲೆ ಇಲ್ಲಿಂದನೇ ಅಂದ್ರೆ ಈ ತಾಳ್ಬೆಟ್ಟದಿಂದ ನಡಿತೀವಿ ಅಂತ ಅರ್ಸ್ಕೊಂಡಿರ್ತಾರೆ ಕಣಮ್ಮ, ಆ ತರಾನು ಇರ್ತಾರೆ.
ಇಲ್ಲಿಂದ ಏರ್ ಪಿನ್ ಬೆಂಡ್ಸು, ಏರ್ ಪಿನ್ ಬೆಂಡ್ಸಲ್ಲಿ ಹೋಗ್ಬೇಕು ಕಾರು.
ತಾಳ್ಬೆಟ್ಟದಿಂದ ನಡಿತೀವಿ ಆ ತರ ಎಲ್ಲ ಅರ್ಸ್ಕೊತಾರೆ.
ಇಲ್ಲಿಂದ ಇಲ್ಲೂ ಎಷ್ಟೊಂದು ಜನ ನಡೀತಾ ಇದಾರೆ. ಇನ್ನೂ ಟೈಮ್ ಆಗಿದ್ರು, ಟೈಮ್ 6 ಗಂಟೆ ಮೇಲಾಗಿದೆ, ಅಂದ್ರು ಇನ್ನೂ ನಡೀತಾ ಇದಾರೆ.
ನಮಗ್ ಕಾರ್ ಓಡ್ಸಿ, ನಾನಲ್ಲ ಕಾರ್ ಓಡ್ಸಿ, ಅಣ್ಣನ್ ಕಾರ್ ಓಡ್ಸಿ ಸಾಕಾಗಿದೆ.
ಯಪ್ಪ, ಅಲ್ಲಿಂದ ಬರೀ ಸೆಕೆಂಡ್ ಗೇರ್ ಫಸ್ಟ್ ಗೇರಲ್ಲೇ ಬಂದು ನಮ್ಗೆ ಸಾಕಾಗತ್ತೆ.
ಗಾಡಿ ಫುಲ್ ಹೀಟ್ ಆಗೋಗಿದೆ ಕೆಳಗಡೆ.
ಈ ತರ ಬಾಳೆಹಣ್ಣು ಸೇವಾರ್ಥ.
ನಂಗೊಂದ್ ಬಾಳೆಹಣ್ಣು ಕೊಡೋಣ.
ಇವರೆಲ್ಲ ಯಾವತ್ತಿಂದ ನಡೀತಾರೋ ಗೊತ್ತಿಲ್ಲ, ಪಾಪ ಕೋಲೆಲ್ಲ ಹಿಡ್ಕೊಂಡು ನಡೀತವ್ರೆ. ಎಲ್ಲಾ ಕಡೆ ಈ ತರ ನೀರ್ ಮಾಡಿದ್ದಾರೆ ಕುಡಿಯುವ ನೀರ್ಗೆ. ಆಮೇಲೆ ಇವಾಗ ಮೆಟ್ಲು ಕೂಡ ಮಾಡ್ಬಿಟ್ಟವ್ರೆ ಬೆಟ್ಟದಲ್ಲಿ. ರೀಸೆಂಟ್ ಆಗಿ ಮಾಡಿರೋದು ಅದನ್ನ.
ಈಗ ಮಾಡಿರೋದು ಎಲ್ಲ
ರೀಸೆಂಟ್ ಆಗಿ ಅದು ಇನ್ನೂ ಕ್ಯೂರಿಂಗ್ ಚೀಲನೆ ತೆಗ್ದಿಲ್ಲ, ಇದು ಶಿವರಾತ್ರಿಗೋಸ್ಕರ ಅಂತಾನೆ ಮಾಡೋರೆ.
ಆದ್ರೆ ಯಾರು ಮೆಟ್ಲತ್ಕೊಂಡ್ ಹೋಗ್ತಾ ಇಲ್ಲ, ನಡ್ಕೊಂಡು ರೋಡ್ ಮೇಲೆ ಹೋಗ್ತಾ ಇದಾರೆ.
ಮೆಟ್ಲು ಯೂಸ್ ಮಾಡ್ತಿಲ್ಲ, ರೋಡಲ್ಲಿ ಟ್ರಾವೆಲ್ ಮಾಡ್ತಾರೆ. ಮಜ್ಜಿಗೆ, ಕಲ್ಲಂಗಡಿ ಎಲ್ಲಾ ಕಡೆ ಕೊಡ್ತಾ ಇದಾರೆ ಫುಲ್.
ಆದ್ರೆ ಜನಗಳು ದಡ್ಡತನ ಮೆಟ್ಲ ಹತ್ಬಿಟ್ರೆ ಅಲ್ಲಿಗೆ ಬಂದ್ಬಿಡ್ತಾರಪ್ಪ, ಹಿಂಗ್ ಸುತ್ಕೊಂಡು ಹೋಗ್ಬೇಕು.
ಏರ್ ಪಿನ್ ಬೆಂಚ್.
ಮೆಣಸು ಈ ತರ ಇದೆ ನೋಡಿ. ಪೂರ್ತಿ ಬೆಟ್ಟ ಎಲ್ಲ ಲಗೇಜ್ ಎಲ್ಲ ಹಿಡ್ಕೊಂಡು ಸುಸ್ತಾಗಿರೋ ಮಧ್ಯ ಮಧ್ಯೆ ಕೂತ್ಕೊಂಡವ್ರೆ. ಇನ್ನೂ 9 ಕಿಲೋಮೀಟರ್ ಇದೆ ಮಹದೇಶ್ವರ ಬೆಟ್ಟ. ಜನ ಅಂತೂ ಇನ್ನೂ ನಡೀತಾನೆ ಇದಾರೆ ಪಾಪ.
ನಮ್ಗೂ ಕಲ್ಲಂಗಡಿ ಹಣ್ಣು ಸಿಕ್ತು, ನಾವು ಕಲ್ಲಂಗಡಿ ಹಣ್ಣು ತಿಂತಾ ಇದೀವಿ.
ನಮಗೂ ಸಿಕ್ತು ಕಲ್ಲಂಗಡಿ ಹಣ್ಣು. ನಾನು ಹೋಗಿ ಅರ್ಸ ಅರ್ಸ ಮಾಡಿ ಇಸ್ಕೊಬಂದೆ. ನಮಗೂ ಅಲ್ಲಿಂದ ಏನು ತಿನ್ನಕ್ ಸಿಕ್ಕಿರ್ಲಿಲ್ಲ, ಹೊಟ್ಟೆ ಅಷ್ಟೋಗಿತ್ತು. ಅಯ್ಯೋ, ಕೊನೆಗೂ ಸಿಕ್ತು.
ಫೈನಲಿ ಬಂದ್ವಿ.
ಕೊನೆಗೂ ಅಷ್ಟು ಜನದ ಮಧ್ಯೆ, ಆ ಟ್ರಾಫಿಕ್ ಮಧ್ಯೆ ಮಹಾಶಿವರಾತ್ರಿ. ನಾವು ಲಾಸ್ಟ್ ಇಯರ್ ಈಶಾಗ ಹೋಗಿದ್ವಿ, ಅಲ್ಲೂ ಇಷ್ಟು ಜನ ಇರ್ಲಿಲ್ಲ, ಅಷ್ಟು ಜನ ಇಲ್ಲಿ. ಫೈನಲಿ ಮಹದೇಶ್ವರನ ಬೆಟ್ಟಕ್ಕೆ ರೀಚ್ ಆಗಿದೀವಿ.
7 ಗಂಟೆ ತರ್ತೀವಿ 5 ನಿಮಿಷ.
ಬಂದು ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇವರೆಲ್ಲ ಕಾಫಿ ಕುಡಿತಾ ಇದಾರೆ. ಕಾಫಿ ಸ್ಟಾಪ್ ಸಾಕಾಗಿದೆ, ಅಲ್ಲಿಂದ ಬರ್ತಾ ಕಾಫಿ ಕುಡ್ದಿಲ್ಲ. ಅಮ್ಮಂಗ್ ಕಾಫಿ ಬೇಕಾಗಿತ್ತು. ಸೊ ಎಲ್ಲ ಕಾಫಿ ಸ್ಟಾಪ್ ಕೊಟ್ಟಿದೀವಿ.
ಇವನ್ಗೆ ಮುಡಿ ಕೊಡ್ಬೇಕಾಗಿರೋದು.
ಹಾ, ಇವನ್ಗೆ ಮತ್ತೆ ಇವ್ರ ಅಣ್ಣಂಗೆ ಇಬ್ರಿಗೂ. ಮುಡಿ ಕ್ಲೋಸ್ ಇವಾಗ, ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟು.
ಹಾಯ್ ಮಾಡು.
ಗುಡ್ ಬಾಯ್ ಆಯ್ ಮಾಡೋದ್ ಕಲ್ತ್ಬಿಟ್ಟಿದ್ದಾನೆ.
ನಾವು ಧರ್ಮ ದರ್ಶನಕ್ಕೆ ಹೋಗ್ತಾ ಇದೀವಿ. ಎಲ್ಲ ಲಾಕ್ ಆಗಿ ಕುತ್ಕೊಂಡಿದ್ದಾರೆ, ಇನ್ನೂ ಬಿಟ್ಟಿಲ್ಲ. 8 ಗಂಟೆಗಂತೆ ದರ್ಶನ. ಇವ್ರು ಲೋಕಾರ್ತನ ಎತ್ಕೊಂಡ್ ಬರ್ತಾ ಇದಾರೆ. ಅವನ್ ಮೈಕ್ ಮೇಲೆ ಬೀಳ್ಸ್ಬಿಟ್ಟ.
ಇವನ್ನ ನನಗ್ ತಗಲಾಕ್ಬಿಟ್ಟವ್ರೆ. ಇವನು ರಿಯಾಕ್ಷನ್ ಅನ್ನು ಮಾತಾಡಲ್ಲ, ಬರೀ ಸ್ಟೇರಿಂಗ್ ಮಾಡೋದಷ್ಟೇ. ಇವನು ಸುಮ್ ನೋಡ್ತಾನಷ್ಟೇ. ಅಯ್ಯ ಕುಯ್ಯ ಪಯ್ಯ ಅಂತ ಏನು ಹೇಳಕ್ ಬರಲ್ಲ.
ಎಲ್ಲ ನಿಂತಿದ್ದಾರೆ, ಏನು ಮೂವಿಂಗ್ ಇಲ್ಲ, ಎಲ್ಲ ಕುತ್ಕೊಂಡು ಇದಾರೆ. ಇನ್ನು 8 ಗಂಟೆ ತನಕ ಏನು ಮೂವಿಂಗ್ ಇಲ್ಲ.
ಸಿಕ್ಕಾಪಟ್ಟೆ ರಶ್ ಇದಾರೆ. ನೋಡ್ಬೇಕು ನಮಗೆ ಯಾವಾಗ ಎಷ್ಟು.
ತುಂಬಾ ರಶ್ ಇದಾರೆ. ದರ್ಶನ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಅಂಡ್ ಬೆಳಿಗ್ಗೆ ಮುಡಿ ಕೊಡ್ಬೇಕು, ಅದ್ 5 ಗಂಟೆಯಿಂದ ಸ್ಟಾರ್ಟು.
ನಾನು ಮ್ಯಾಚ್ ಬೆಟ್ಟಲ್ಲಿ ಇಷ್ಟೊಂದು ರಶ್ ಇರ್ತಾರೆ ಅಂತ ನಮ್ಗೆ ಐಡಿಯಾನೇ ಇರ್ಲಿಲ್ಲ.
ಸಿಕ್ಕಾಪಟ್ಟೆ ಜನ ಇದಾರೆ.
ಇದು ಇಮ್ಯಾಜಿನ್ ಮಾಡಕ್ ಹೋಗಲ್ಲ, ಅಷ್ಟು ರಶ್ ಇದಾರೆ.
ಪಾದಯಾತ್ರೆ ಬರ್ತಿರೋರೆಲ್ಲ ಒಂದ್ ದಿಂಡೆ ಇದೆ ಕೆಳಗಡೆ, ಸಿಕ್ಕಾಪಟ್ಟೆ ಜನ ಇದಾರೆ.
ಆಮೇಲೆ ಇಲ್ಲೆಲ್ಲ ಆಲ್ರೆಡಿ ಜನ ಮಲ್ಕೊಳಕ್ ಜಾಗ ಇಟ್ಕೊಂಡ್ ಮಲ್ಕೊಬಿಟ್ಟವ್ರೆ. ಸದ್ಯ ನಮ್ಗೆ ರೂಮ್ ಸಿಗಲ್ಲ ಅನ್ಕೊಂಡಿದ್ವಿ, ರೂಮ್ ಸಿಕ್ತು.
ರೂಮ್ ಸಿಕ್ತು, ಅದೊಂದೇ ನಮ್ಗೆ ಒಳ್ಳೇದಾಯ್ತು. ಈಗ ಬನ್ನಿ, ಎಲ್ಲ ಹೇಗಿರುತ್ತೆ, ನಮ್ ದರ್ಶನ ಹೇಗಾಗುತ್ತೆ ಅಂತ ನೋಡೋಣ.
ಹೆಚ್ಚು ಮಾಮಿ ಕೈ ಮುಗಿ, ಕೈ ಮುಗ್ಬಿಡು,
ದರ್ಶನ
ಓಂ ಮಾಡ್ಬಿಡು, ಓಂ ಮಾಡು, ಓಂ ಮಾಡು,
ಕೈ ಮಾಡಿ ಮಾಮಿ. ಓಂ ರಾಮ ರಾಮ
ಓಂ ಮನಲ್ಲ.
ಓಂ.
ಮಾಡು ಮಂಗೆ. ಓಂ ಓಂ.
ಓಂ ಮಾಡು ವಸಿಷ್ಠ, ವಸಿಷ್ಠ ಓ.
ಓಂ
ದರ್ಶನ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಎಂಟರ್ಟೈನ್ಮೆಂಟ್ ಇವ್ರೆ.
ಸ್ವಲ್ಪ ಮೂಡ್ ಚೆನ್ನಾಗಿರೋ ತನಕ ಎಂಟರ್ಟೈನ್ಮೆಂಟು, ಆಮೇಲೆ ಯಾಕಾರು ಕರ್ಕೊ ಬಂದ್ವು ಅಂತ ಮಾಡಿಸ್ತಾರೆ.
ಎತ್ಕೋ ಎತ್ಕೋ ಅಂತಾರೆ ಆಮೇಲೆ.
ಇಲ್ಲಿ ನೋಡಿ ರಶ್. ಅಯ್ಯೋ,
ನಾವಿನ್ನು ಸ್ಟಾರ್ಟಿಂಗ್ ಅಲ್ಲೇ ಇದೀವಿ, ಒಂದ್ ಲೈನ್ ಮೂವ್ ಆಗಿಲ್ಲ.
ನಮ್ಮಿಂದ
ಆತ ಕೂತವ್ರೆ ಆತ.
ತಾತ ಅನು, ತಾತ ಬಂದಿಲ್ಲ ಇವತ್ತು. ನಮ್ ರಾಜೇಗೌಡ್ರು ಆಬ್ಸೆಂಟ್. ಅವ್ರು ದನ ಕರ ಬಿಟ್ಟು ಎಲ್ಲಿಗೂ ಬರಕ್ಕಾಗಲ್ಲ.
ಈಗ ಅವ್ನ್ ಕೇಳ್ತೀನಿ ನೋಡು. ತಾತ ಇಲ್ಲ, ಏನು ತಾತ ಇಲ್ಲ, ಏ ತಾತ ಇಲ್ಲವಾ? ತಾತ ಇಲ್ಲ, ತಾತ ಎಲ್ಲೋ?
ಟ್ರೀ
ಅವನ್ ಹೇಳ್ತಿಲ್ಲ, ಅದಕ್ಕೆ ಅವ್ರ ಅಣ್ಣ ಹೇಳ್ತವನೆ.
ಟ್ರೀ ಟ್ರೀ.
ಎಲ್ಲವ ತಾತ? ತಾತ ಇಲ್ಲ, ತಾತ ಇಲ್ಲ, ತಾತ ಇಲ್ಲ.
ತಾತ ಇಲ್ಲಮ್ಮ.
ವಿಡಿಯೋ ಹಿಡಿದ್ಬಿಟ್ಟವರೆಲ್ಲ ಗೊತ್ತಾಗ್ಬಿಟ್ಟೈತೆ.
ನೋಡ ಗಂಟ ನೋಡಿದ್ಲು. ಇವನ್ ಕೂತಿದ್ದ, ಇವಾಗ ಜಾಗ ಮಾಡ್ಕೊಂಡು ಇವಳು ಕೂತವಳು. ಆ
ಏನ್ ಮಾಡೋದು, ಇಷ್ಟೊತ್ತು ನಿಂತೇ ಇರ್ಬೇಕಂದ್ರೆ.
ಅರ್ಧ ಗಂಟೆಯಿಂದ ನಿಂತೇ ಇದ್ವಿ, ಜನ ಒಂಚೂರು ಮುಂದಕ್ಕೆ ಹೋಗ್ತಾ ಇಲ್ಲ.
ಬಿಡ್ತಾನೆ ಇಲ್ಲ.
ನೀನು ಕೂತ್ಕೊ.
ಏ ಕುತ್ಕಮ್ಮ, ಏನಾಗಲ್ಲ, ಎಗ್ರಮ್ಮ.
ಹಿಂಗ್ ಹಿಡ್ಕೊಂಡ್ ಜಂಪ್ ಮಾಡಿ ಅವ.
ನೀನು ಕೂತ್ಕೋತಾನು ತನು, ನೀನ್ ಕೂತ್ಕೋ ತನು.
ಇದಿರಲ್ಲ,
ಹಾ,
ಕಟ್ಟೆ ಹೊಡೆದದು.
ಕಮಾನ್. ವಾರ ವಾರ ಗಿತ್ತಿಯರ್.
ವಿಡಿಯೋ ಮಾಡ್ಬೇಡ.
ಹೈಟ್ ಇದೆ ತುಂಬಾ.
ಶಬಾಷ್ ಶಬಾಷ್ ಶಬಾಷ್.
ನನಗೆ ಹತ್ಬೋದು, ಆದ್ರೆ ಇಲ್ಲಿ ಇಟ್ಕೊಬಿಡುತ್ತೆ ಕೈ, ಅದಕ್ಕೆ
ಇಲ್ಲೇ ಕೂತಿರಿ ನೀವು, ಆಯ್ತಾ?
ದುಡ್ಡೆಲ್ಲ ಬಾಯಿಗೆ ಹಾಕೋತಾರ ಕೊಡಿ, ಆಮೇಲೆ ಕೊಡಿ.
ಕೊನೆಗೂ ರಶ್ನೆಲ್ಲ ದಾಟಿ
ಒಳಗಡೆ ಇನ್ನು ಎಷ್ಟು ಸುತ್ತಬೇಕು ಗೊತ್ತಿಲ್ಲ, ಎಂಟ್ರಿ ಆಗ್ತಾ ಇದೀವಿ.
1.5 ಅವರ್
ಪ್ರಮೀಳಾ ಈ ತಕ್ಷಣ ಇಲ್ಲಿ ದೇವಸ್ಥಾನದ ಮಾಹಿತಿ ಕೇಂದ್ರ ಮುಂಭಾಗಕ್ಕೆ ವಿನಂತಿ.
ಮೇನ್ ಎಂಟ್ರಿ. ದರ್ಶನಕ್ಕೆ
ಎಷ್ಟ್ ಜನ ಕಳ್ದೋಗೋರೋ ಗೊತ್ತಿಲ್ಲ, ಎಷ್ಟ್ ಜನ ಪರ್ಸ್ ಕಳ್ಕೊಂಡವ್ರೆ ಅಂತಾನೂ ಗೊತ್ತಿಲ್ಲ.
ನಾಗರಾಜ್ ಚಾರಿ ಕಾಯ್ತಾ ಇದ್ದಾರೆ.
ಅನೌನ್ಸ್ ಮಾಡ್ತಾನೆ ಇದ್ದಾರೆ ಅವಾಗಿಂದ.
ಕೊನೆಗೂ ದರ್ಶನ ಸಿಕ್ತು ಆಫ್ಟರ್ 2-2.5 hours.
ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡಿದ್ದಕ್ಕೂ ದರ್ಶನ ಸಿಕ್ತು. ತುಂಬಾ ಕ್ರೌಡ್ ಇದ್ದಾರೆ, ಪಟ್ ಪಟ್ ಅಂತ
ಚೆನ್ನಾಗಾಯ್ತು. ಅಲ್ಲಿ 2 ಸೆಕೆಂಡ್ ನೋಡಕ್ ಬಿಡಲ್ಲ ದೇವ್ರನ್ನ, 2 ನಿಮಿಷನೂ ಇರಕ್ ಬಿಡಲ್ಲ.
ಬೇಗ ಬೇಗ ಮೂವ್ ಆಗ್ಬೇಕು, ತಳ್ಬಿಡ್ತಾರೆ ಬೇಗ ಬೇಗ. ತುಂಬಾ ಕ್ರೌಡ್ ಇದ್ದಾರೆ ಅದಕ್ಕೆ. ಸೊ ಇವಾಗ ಆಚೆ ಬಂದಿದೀವಿ, ಗೋಪುರ ಹತ್ರ ಧೂಪ ಹಾಕ್ತಾರಲ್ಲ ಅಲ್ಲಿ. ಇವತ್ತು
ಇವಾಗ ಊಟ ಮಾಡ್ಬೇಕು, ಊಟ ಸಿಗುತ್ತೋ ಇಲ್ವೋ ನಮ್ಗ್ ಗೊತ್ತಿಲ್ಲ.
ಜಾತ್ರೆ ಎಲ್ಲ ಇರೋದ್ರಿಂದ ಫುಲ್ ಕಂಗೊಳಿಸ್ತಾ ಇದೆ ಮಹದೇಶ್ವರ ಬೆಟ್ಟ.
Full colour colour. ಇಲ್ಲೂ ನಮ್ಮನ್ನೊಬ್ರು ಗುರ್ತಿಡ್ಬಿಟ್ಟು ಮಾತಾಡ್ಸಿದ್ರು, ಖುಷಿ ಆಯ್ತು. ಲೈಕ್ ಅದ್ ಹೇಳ್ಕೊಳಕ್ ಆಗಲ್ಲ.
ಅವ್ರು ಮಾತಾಡ್ಸಾಗ ಏನ್ ಮಾತಾಡೋದು ಅಂತಾನೂ ಗೊತ್ತಾಗಲ್ಲ. ನಿಮ್ ಫ್ಯಾನ್ ಅಂತ ಮಾತಾಡ್ಸಿದ್ರು, ತುಂಬಾ ಖುಷಿ ಆಗುತ್ತೆ ಇದೆಲ್ಲ. ನಾನು ಅನ್ಕೋತಾ ಇದ್ದೆ ಈ ಕ್ರೌಡಲ್ಲಿ ಯಾರು ರೆಕಗ್ನೈಸ್ ಮಾಡ್ತಾರೆ, because last time ಬೇರೆ ಕಡೆ ಕ್ರೌಡಲ್ಲಿ ಹೋದಾಗೆಲ್ಲ ತುಂಬಾ ಜನ ರೆಕಗ್ನೈಸ್ ಮಾಡಿದ್ರು. ಇಲ್ಲೂ ರೆಕಗ್ನೈಸ್ ಮಾಡ್ತಾರ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಂಗೂ ಯಾರೋ ಫೋಟೋ ತೆಗ್ಸ್ಕೊತಾ ಇದ್ವಿ, ಅವರೇ ಬಂದು
ಅದು ಫೋಟೋ ತಗಸ್ಕೊತಾ ಇದ್ವಿ, ಅವರಾಗೆ ಬಂದು ಹೇಳಿ ನಾನ್ ನಿಮ್ ಫ್ಯಾನ್, ನಿಮ್ ಎಲ್ಲಾ ವಿಡಿಯೋಸ್ ನೋಡ್ತೀನಿ ಅಂತ ಸೆಕೆಂಡ್ ಮಾಡೋದ್ರು. ಖುಷಿ ಆಯ್ತು.
Bliss bliss moments. ಜನ ಎಲ್ಲ ನೋಡಿ ಫುಲ್ಲು ಜಾಗ ಇಟ್ಕೊಂಡು
ಅಕ್ಕ
ಮಲ್ಕೊಬಿಟ್ಟಿದ್ದಾರೆ ಫುಲ್ಲು. ಬಿಟ್ರೆ ಆಮೇಲಂತೂ ಜಾಗ ಸಿಗಲ್ಲ.
ಅಕ್ಕ ಚಪ್ಲಿ
ಸೊ ಸ್ಟಾರ್ಟಿಂಗ್ ಜಾಗ ಇಟ್ಕೊಂಡು ಆಲ್ರೆಡಿ ಮಲ್ಕೊಬಿಟ್ಟವ್ರೆ. ಊಟಕ್ಕೆ ನೋಡಿ ಹೆಂಗ್ ಓಡ್ತಾವಳೆ.
ನಡಿಯಕ್ಕಾಗಲ್ಲ, ಸ್ಲೋಪ್ ಇದೆ.
ಲೇ ಸಿಗುತ್ತೆ ಬಿಡೆ ಊಟ, ತಲೆ ಕೆಡ್ಸ್ಕೊಡ.
ಊಟಕ್ಕೆಲ್ಲ ಸ್ಲೋಪ್ ಇದೆ, ನಡಿಯಕ್ಕಾಗಲ್ಲ.
ಊಟ ಸಿಕ್ಕಿಲ್ಲ ಅಂದ್ರೆ ಹೊರಗಡೆ ಕೊಡ್ಸಿ, ತಲೆ ಕೆಡ್ಸ್ಕೊಡ. ಅದಕ್ಕೆ ಕೊಡೋಯ್ತೀಯಾ?
ಏ ಬರ ಸುಮ್ನೆ.
ಇವಾಗ ದರ್ಶನ ಎಲ್ಲ ಮುಗೀತಲ್ಲ, ಪ್ರಸಾದ ಟೈಮ್, ಪ್ರಸಾದ ತಿನ್ನೋಣ ಅಂತ ಹೋಗ್ತೀವಿ. ಏನಪ್ಪ ಹೊರಗಡೆ ಎಲ್ಲ ಹಾಕ್ಬಿಟ್ಟು ಕ್ರೌಡ್ ಮ್ಯಾನೇಜ್ ಮಾಡಕ್ಕೆ. ಇದು ಊಟದ ಹಾಲ್ ಆಕ್ಚುಲಿ.
ಗಾಬ್ರಿ ಫುಲ್ ಕುತ್ಕೊಂಡ್ ಕುತ್ಕೊಂಡ್ ಎಲ್ಲಿಗ್ ಬಂದಿದೀವಿ ನಾವು ಅಂತ.
ಇವಾಗ ನಾಳೆ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ತರಕಾರಿಗಳೆಲ್ಲ ಫುಲ್ ಬಂದಿದೆ ಹಾಲ್ ತುಂಬಾ. ಈರುಳ್ಳಿ ನೋಡಿ ಎಷ್ಟು ಈರುಳ್ಳಿ ಇದೆ, ಬದನೆಕಾಯಿ, ಮೂಲಂಗಿ, ಕೋಸು, ಅಕ್ಕಿ, ಕುಂಬಳಕಾಯಿ ಎಲ್ಲ. ಎಷ್ಟು ಜನಕ್ಕೆ ಅಡುಗೆ ಮಾಡ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಎಷ್ಟು ಜನಕ್ಕೆ ಅಡುಗೆ ಕೊಡ್ಬೇಕಲ್ಲ. ಇವ್ರು ಆಗ್ಲೇ ಊಟಕ್ಕೆ ಮೇಲೆ ಓಡೋಯ್ತವ್ರೆ. ಹಾಲ್ ಇವಾಗ ಮೇಲ್ಗಡೆ ಇದೆ ನೋಡಿ, ಹಾಲ್ ಫುಲ್ ಆಗಿದೆ.
ಒತ್ಕೊಳ್ಳಿ ಒತ್ಕೊಳ್ಳಿ.
ಊಟಕ್ಕೇನು ಆರಾಮಾಗಿ ಊಟ ಕೂತ್ಕೋಬಹುದು, ಅಷ್ಟು ಕ್ರೌಡ್ ಇದೆ. ಊಟ ಸಿಗುತ್ತೆ ಆರಾಮಾಗಿ.
ಪಾಯಸದ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಎಸ್ ಏಪ್ಪ, ಓಡ್ ಬಂದ್ಬಿಟ್ಟಿದ್ಯಾ ಮೇಲೆ ಊಟ ಅಂದ ತಕ್ಷಣ.
ಆದ್ರೆ ಹ್ಯಾಂಡ್ ವಾಶ್ ಮಾಡಿಲ್ಲ, ನಾನು ಹ್ಯಾಂಡ್ ವಾಶ್ ಹುಡ್ಕೊಂಡ್ ಬಂದೆ. ಡಿಲೇನೇ ಮಾಡ್ತಲ್ಲ, ಫಾಸ್ಟ್ ಫಾಸ್ಟ್ ಆಗಿ ಬರ್ತಾ ಇದೆ.
ಕೂತ್ಕೊಂಡ ತಕ್ಷಣ ತಟ್ಟೆ ಬಂತು.
ಒಂದೇ ಲೋಟ ಸಾಕು.
ಇವಾಗ ಪಾಯಸ ಬರ್ತಾ ಇದೆ. ಮಾದಪ್ಪ ಬರುವಾಗ ಸ್ಮೆಲ್ ಸಖತ್ತಾಗಿದೆ.
ಪಾಯಸ ನೋಡಿದ್ರೆ ಚೆನ್ನಾಗಿದೆ, ಬೆಲ್ಲದ ಪಾಯಸ.
ನಮ್ಮ ಮಮ್ಮಿ ಕೊಟ್ಟು ಒಂದ್ ಗಳಿಗೆಗೂ ಬಿಡ್ತಾ ಇಲ್ಲ.
ಹೊಟ್ಟೆ ಹಸ್ದೋಗಿದೆ ಎಲ್ಲರಿಗೂ.
ಗ್ಯಾಪಲ್ಲಿ ಬಾಯಿ ಹಾಕತ್ತಾರೆ. ಟೈಮ್ 10 ಗಂಟೆ ಆಗಿದೆ, ಅದಕ್ಕೆ. ಪಾಯಸ ಆದ್ಮೇಲೆ ತರಕಾರಿ ಗೊಜ್ಜು ಸಖತ್ತಾಗಿದೆ ಅನ್ಕೋ ಗೊಜ್ಜು.
ಕಲರ್ ನೋಡ್, ಅದ್ ನೋಡಿದ್ರೆ ಚೆನ್ನಾಗಿದೆ ಅನ್ಸ್ತದೆ. ತಿನ್ನ ನೀನು?
ತಿಂದೆ, ಟೇಸ್ಟ್ ಚೆನ್ನಾಗಿದೆ. ಇಷ್ಟು ಜನಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅದೇ ಗ್ರೇಟ್.
ಜನ ಇರ್ಲಿಲ್ಲ ಈಗ ಜನ.
ದಾಸೋಹ ಭವನ ಅಲ್ಲಿ ಒಳ್ಳೆ ಪ್ರಸಾದ ಸಿಕ್ತು
ಚೆನ್ನಾಗಾಯ್ತು ಊಟ, ರಶ್ ಇರ್ಲಿಲ್ಲ ಊಟಕ್ಕೆ. ಆಗ್ಲೇ ನಾವ್ ಹೋಗ್ಬೇಕಾದ್ರೆ ಊಟಕ್ಕೂ ಫುಲ್ ರಶ್ ಇತ್ತು.
ಅಲ್ಲಿ, ಬಟ್ ಹಾಲ್ ಒಳಗಡೆ ಇರ್ಲಿಲ್ಲ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು.
ಆರಾಮಾಗಿ ಊಟ ಮಾಡ್ಕೊಂಡು ಚಪ್ಲಿ ಅಲ್ಲಿ ಬಿಟ್ಟಿದೀವಿ.
ಇಷ್ಟು ಕೊಟ್ರೆ ಪುಣ್ಯ.
ಅಲ್ಲಿ ತೋರ್ಸ್ಕೊ ಮನೆ ಕಂಡಿದ್ದಾಯ್ತಲ್ಲಿಲ್ವಾ?
ನಾ ಅದೇ ಸಿದ್ದಣ್ಣಂಗೆ ಹೇಳ್ತಿದ್ದೆ, ಅಲ್ಲ ಇದನ್ನು ಎಕ್ಸ್ಪ್ಲೋರ್ ಮಾಡ್ಬೋದಾಗಿತ್ತು ಅಂತ.
ನೀನ್ ಈಗ್ಲೂ ಮಲ್ಕೋಬೋದು, ನಾವು ಬೇಡ ಅಂತೀವ? ನಾವು ಹೋಯ್ತೀವಿ ರೂಮ್ಗೆ, ನಾವು ಹೋಯ್ತೀವಿ ರೂಮ್ಗೆ, ನೀವು ಮಲ್ಕೊಳ್ಳಿ.
ಅಲ್ಲ ಇದನ್ನ ಎಕ್ಸ್ಪ್ಲೋರ್ ಮಾಡ್ಬೋದಾಗಿತ್ತು, ಇಲ್ಲೊಂದ್ ಟಾರ್ಪಲ್ ಹಾಸ್ಕೊಂಡ್ ಮನಿಕೋಬೋದಾಗಿತ್ತು ಅಂತ.
ಹಾ,
ಎಲ್ಲ ಜನಗಳ ಜೊತೆ ಮಾತಾಡ್ಕೊಂಡು ಮನಿಕೋಬೋದಾಗಿತ್ತು, ಒಬ್ರೇ ಗೂಬೆಗಳ ತರ ಇರ್ತಿರಲ್ಲ.
<laughs> ನೀನ್ ಇರು, ಈಗ್ಲೂ ಹೇಳ್ತಾ ಇಲ್ವಾ?
ಮಾ ಇದು ಚಿಕ್ಕದ್ರಲ್ಲಿ ಏನ್ ಟ್ರೆಂಡ್ ಇದು, ಕಲರ್.
ಉಂಕಣಪ್ಪ, ಎಲ್ಲಾರ ಮನೇಲಿ ಇರೋದು, ಎಲ್ಲಾರ ಮನೇಲಿ ಇತ್ತು. ನಿಮ್ಮ ಮನೇಲಿ ಇತ್ತ ಈ ತರ? ಕಮೆಂಟ್ ಮಾಡಿ. ನಮ್ಮ ಮನೇಲಂತೂ 2-3 ಇತ್ತು ಈ ತರ. ನಮ್ಮ ಮೇಲೆ 2-3 ಇತ್ತು ಈ ತರ. ಟಿವಿ ಸ್ಟ್ಯಾಂಡ್ ಮೇಲೆ ಫಿಕ್ಸ್ ಅದು. ಅದಿದ್ರೆ ಮನೆಗೆ ದೇವ್ರು ಬರೋದು. <laughs> ಇಲ್ಲ ಇವ್ರೇನು ಒಂದ್ ಇಟ್ಟಿಲ್ಲ ಅಂತ ದೇವ್ರು ಮನೆಗೆ ಬರ್ತಾ ಇಲ್ಲ ಯಾರು.